ಇದು ಸಂಗೀತ, ನೃತ್ಯ, ಧ್ಯಾನ ಮತ್ತು ಉತ್ಸವಗಳಿಂದ ಕೂಡಿದ ರಾತ್ರಿಯಾಗಲಿದೆ.
ಸರ್, ಈಗ ಗ್ಯಾರಂಟಿ ವಿಚಾರದಲ್ಲಿ ನಿಮ್ಮನ್ನೇ ಕಾಪಿ ಮಾಡ್ತಾ ಇದಾರೆ ಹೆಂಗೆ ಅಂತ?
ನೀವ್ರನ್ನ ಕೇಳ್ರಿ.
ಮೋದಿ ಗ್ಯಾರಂಟಿ.
ಈಗ
ಅಲ್ಲಲ್ಲ, ಯಾಕಂದ್ರೆ ಅವ್ರು ಹಾಕೊಂಡಿದ್ದಾರೆ ಈಗ ಮೋದಿ ಗ್ಯಾರಂಟಿ ಅಂತ.
ಅಲ್ಲ, ಗ್ಯಾರಂಟಿ ಅನ್ನೋ ಪದ ಇರಲಿಲ್ಲ, ಈಗ ಮೋದಿ ಸಾಹೇಬ್ರದ್ದು ಅವರೇ ಗ್ಯಾರಂಟಿ ಅಂತ ಹೇಳಿದ್ರು. ನೀವು ಕೇಳ್ಬೇಕಲ್ಲ ಅವ್ರನ್ನ,
ಅಲ್ಲ, ಅವ್ರು ಟೀಕೆ ಮಾಡ್ತಿದ್ರು ಮೊದಲು.
ಅದೇ ನೀವು ಅವ್ರನ್ನ ಕೇಳ್ಬೇಕಲ್ಲ. ಈಗ ಗ್ಯಾರಂಟಿ ಯಾಕ್ರಿ ಕಾಂಗ್ರೆಸ್ ಪಕ್ಷದ ಯಾಕೆ ಕಾಪಿ ಮಾಡ್ರಿ ಅಂತ ಕೇಳ್ರಿ. ಈಗ ನೋಡ್ರಿ, ಎಕ್ಸ್ಪೋಸ್ ಮಾಡ್ತಕ್ಕಂಥದ್ದು ನಾವು ಎಷ್ಟು ಮಾಡಿದ್ರು ಕೂಡ ಒಂದು ಲೆಕ್ಕಕ್ಕೆ ನೀವು ಅವ್ರು ಕೂಡ ಅವ್ರನ್ನ ಎಕ್ಸ್ಪೋಸ್ ಮಾಡ್ಬೇಕು, ನಮ್ಮನ್ನು ಎಕ್ಸ್ಪೋಸ್ ಮಾಡ್ಬೇಕು. ನೀವು ಅವ್ರನ್ನ ಕೇಳಿದೇ ಪ್ರಶ್ನೆ, ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅಷ್ಟೇ ಉತ್ತರ ಕೇಳಿ. ಅವ್ರು ಕೊಡೋದಲ್ಲ ಉತ್ತರ, ಏನೋ ಒಂದು ಹೇಳೋಗ್ಬಿಡ್ತಾರೆ. ಡಾಲರ್ ಯಾಕ್ರಿ ಜಾಸ್ತಿ ಆಯ್ತು ಅಂತಂದ್ರೆ ಸಂತೋಷ್ ಲಾಡ್ ಬೈಕ್ ಇಟ್ಕೊಂಡಾರೆ, santhosh lad ಮಿನಿಸ್ಟ್ರಿ ತೆಗೆದು ಬಿಡ್ತಾರೆ, ಈ ಥರ ಹೇಳಿದ್ರೆ ಅದಕ್ಕೆ ನಾವೇನು ಉತ್ತರ ಕೊಡೋಣ ಹೇಳ್ರಿ?
ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ತಿಲ್ಲ, ರಾಮನ ಬಗ್ಗೆ ಚರ್ಚೆ
ಅಭಿವೃದ್ಧಿ ಬಗ್ಗೆನೇ ಚರ್ಚೆ ಆಗಬೇಕು.
2-3 ತಿಂಗಳ ಹಿಂದೆನೇ ಹೇಳಿದ್ರಿ ಸರ್, ಈ ಪಾಕಿಸ್ತಾನ ಬರುತ್ತೆ, ಅಫ್ಘಾನಿಸ್ತಾನ ಬರುತ್ತೆ, ಬಾಂಬ್ ಬರುತ್ತೆ.
ಈಗ ಬಂದಂಗೆ ಬರಕತ್ತೆ
ಎಕ್ಸಾಂಪಲ್ ಕರ್ನಾಟಕದಾಗ ಬಂತು, ಪಾಕಿಸ್ತಾನ ಬಂತು, ಬಾಂಬ್ನು ಆಯಿತು, ಬಾಂಬ್ ಬ್ಲಾಸ್ಟ್ ಕೂಡ ಆಯಿತು. ಮತ್ತು ಬೆದರಿಕೆ ಹಾಕಿದ್ದಾರೆ, ಸ್ವತಃ CM DCMಗೆ ಬೆದರಿಕೆ ಹಾಕಿದ್ದಾರೆ ಸರ್.
ಅಲ್ರಿ. ಈಗ ಬೆದರಿಕೆ ಆಗ್ತಕ್ಕಂಥದ್ದು, ಈ ಹಾಕ್ಸ್ ಕಾಲ್ ಮಾಡ್ತಕ್ಕಂಥದ್ದು ಭಾಳ ಜನ ಎಲ್ಲ ಸ್ಟೇಟ್ಗಳಲ್ಲಿ ಆಗಿದ್ದಾವೆ. ಅದೇ ಚರ್ಚೆ ಅಲ್ಲಲ್ಲ ಅದು ಹೇಳ್ತಿರೋದು. ಈಗ ಅದೇ ಚರ್ಚೆ ಮಾಡಬೇಕಾಗ್ತದೆ ನಾವು. ಈಗ ಈ ಎಲೆಕ್ಷನ್ ಬಂದಾಗ ಚರ್ಚೆ ಇದು ಯಾಕೆ ತೊಗೋಬೇಕು? ಆಯಿತು, ಇನ್ಸಿಡೆಂಟ್ ಆಗಿದೆ, ಅದರ ಬಗ್ಗೆ ಚರ್ಚೆ ಆಯಿತು, ಸದನದಲ್ಲಿ ಅದೇ ಗಲಾಟೆ ಆಯಿತು, ಅದ್ರ ಬಗ್ಗೆ ಸಮರ್ಪಕವಾಗಿ ಉತ್ತರ ಆಯಿತು. ಈಗಿರೋದೇನು, 10 ವರ್ಷದ ನೀವೇನು ಕೆಲಸ ಮಾಡಿರಿ ಹೇಳ್ರಿ ಅಂತಂದರೆ ಬರೀ ನಾವು ಟೆಂಪಲ್ ಕಟ್ಟೀವಿ, ನಾವು ಟೆಂಪಲ್ ಕಟ್ಟೀವಿ, ಟೆಂಪಲ್ ಕಟ್ಟೀವಿ, ಇದನ್ನೇ ಬೇರೆ ಏನು ನಡೀತೈತೆ? ನೀವು ವಾಟ್ಸಪ್ನಾಗೆಲ್ಲ ಏನು ನಡೀತದೆ ಮತ್ತೆ ಏನು ಏನು ಈಗ ಎದ್ರ ಬಗ್ಗೆ ಚರ್ಚೆ ಆಗಬೇಕು ನಮಗೂ ಅರ್ಥ ಆಗೋಲ್ದು. ಅದಕ್ಕೆ ನಮ್ದು ಅಷ್ಟೇ ಪ್ರಮುಖ ಪ್ರಶ್ನೆಗಳು, ಆ ಪ್ರಶ್ನೆ ಬಿಟ್ಟು ನಾನು ಬೇರೆ ಏನು ಕೇಳೋಕೆ ಹೋಗೋದಿಲ್ಲ.
ಸರ್. ತಾವೇ ಒಂದು ವೇದಿಕೆ ರೆಡಿ ಮಾಡ್ತೀರಿ ಸರ್, ಈ ಸಂಬಂಧಪಟ್ಟಂಗೆ ಆಹ್ವಾನ ಕೊಡ್ತೀರ ಅವ್ರಿಗೆ?
ಮಾಡ್ತಿದ್ದೀವಿ ಅಲ್ರಿ. ವೇದಿಕೆ ಯಾಕೆ ನಾವು ಕೇಳಿದ ಪ್ರಶ್ನೆಯಲ್ಲಿ ಉತ್ತರ ಕೊಟ್ಬಿಟ್ರೆ ಆಯ್ತು, ವೇದಿಕೆ ಯಾಕೆ ಟೈಮ್ ಯಾಕೆ ವೇಸ್ಟು? ಹೋಗಿ ಕೇಳೋದು ಸರ್ ಡಾಲರ್ ಅವ್ರು ಹೇಳಿದ್ ಕರೆಕ್ಟೇ ಇಲ್ಲ, ಯಾಕೆ ಸರ್ ವೀಕ್ ಆಗೈತೆ ಅಲ್ಲಿ ಹೇಳ್ಬಿಟ್ರೆ ಮತ್ತೆ ವೇದಿಕೆ ಹಾಕಬೇಕು. 2014ನೇ ಇಸ್ವಿನಲ್ಲಿ ಡಾಲರ್ ಈ ಪ್ರೈಸ್ ಇತ್ತು, ಇವತ್ತು ಈ ಡಾಲರ್ ಪ್ರೈಸ್ ಇದೆ, ನಿಮ್ಮ ಅಭಿಪ್ರಾಯ ಹೇಳ್ಬಿಟ್ರೆ ಮುಗೀತಲ್ಲ, ಅಷ್ಟೇ ಉತ್ತರ ಸಿಕ್ಕಂಗೆ ಆಯ್ತಲ್ಲ. ಮತ್ತು ವೇದಿಕೆ ಸೆಟ್ ಮಾಡಿ ನಮ್ದು 50 ಜನ 50 ಜನ ಗುದ್ದಾಟಗಳು ಕಚ್ಚಾಟಗಳು ಯಾಕೆ ಬೇಕು? ಇಷ್ಟೇ ಸಿಂಪಲ್ ಕೇಳಿದ್ವಿ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ರೆ ಅಲ್ಲೇ ಸಿಕ್ಬಿಡುತ್ತಲ್ಲ. ಯಾಕಂದರೆ ಭಾಳ ಬ್ರಿಲಿಯಂಟ್ ಇದಾರೆ ಎಲ್ಲರೂ, ಉತ್ತರ ಬೊಕ್ಕಣದ ಇಟ್ಕೊಂಡು ತಿರುಗಾಡ್ತಾರೆ, ಹೇಳ್ಬಿಟ್ರೆ ಆಯ್ತಲ್ಲ. ಹಿಂಗೆ ತೆಗೆದ್ಬಿಟ್ಟು ಬೊಕ್ಕಣದ ಹೇಳ್ಬಿಟ್ರೆ ಆಯ್ತು ಉತ್ತರ. ಈಗ GDP ಬಗ್ಗೆ ಮಾತಾಡೋಂಗಿಲ್ಲ, ಚೈನಾ ಎಷ್ಟು ಇಂಟ್ರೇಡ್ ಆಗೈತೆ ಮಾತಾಡೋಂಗಿಲ್ಲ. ಈಗ ನಮ್ಮನ್ನು ಅಗಲೆಲ್ಲ ರಾಮ ಮಂದಿರ ನಾವು ಹೋಗಿಲ್ಲ, ನಾವು ಹೋಗಿಲ್ಲ ಅಂತ ಇವರೊಂದು ಕೂಗು ಹೇಳ್ತಾರೆ. ಇವ್ರ ಜನ ಹೋಗ್ಯಾರ ರಾಮ ಮಂದಿರ ಟೆಂಪಲ್ ಓಪನಿಂಗಿಗೆ? BJP ಜನ ಹೋಗಿದ್ದಾರೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಯಾಕೆ ಹೋಗಿಲ್ಲ? ಅಮಿತ್ ಶಾ ಅವ್ರು ಯಾಕೆ ಹೋಗಿಲ್ಲ? ಇವರೆಲ್ಲ ಯಾಕೆ ಹೋಗಿಲ್ಲ? ನಮ್ಮನ್ನು ಅಗಲೆಲ್ಲ ಟೀಕೆ ಮಾಡಿ ಹೇಳ್ತಾರೆ, ಆಯ್ತು ಒಪ್ಕೊಂಡಿವಿ, ನಾವು ಹೋಗ್ಲಿಲ್ಲ, ಯಾವುದೋ ಕಾರಣ ಇತ್ತು, ನಮ್ಮ ಪಾರ್ಟಿ ಒಂದು ಡಿಸಿಷನ್ ತೊಗೊಳುತ್ತೆ, ಯಾಕಂದರೆ ಅದು ರಾಜಕೀಯವಾಗಿ ಬಿಂಬಿಸ್ಕೊಂತಾರೆ, ನಾವು ಹೋಗಲಿಲ್ಲ. ಮತ್ತು ನೀವೆಲ್ಲ ಯಾಕೆ ಹೋಗಲಿಲ್ಲ? BJPಯವರು ಒಬ್ಬ BJP leader ಹೋಗಲಿಲ್ಲಲ್ಲ, ಯಾಕೆ ಹೋಗಲಿಲ್ಲ? ನೀವು ಯಾಕೆ ಹೋಗಲಿಲ್ಲ? ಅವನಂತ ಇಡೀ ದೇಶಕ್ಕೆ ಕೊಟ್ರಿ, ಮತ್ತು ನೀವು ಯಾಕೆ ಹೋಗಲಿಲ್ಲ? BJP ಪ್ರಮುಖ ಲೀಡರ್ಗಳು ಯಾಕೆ ಹೋಗಿಲ್ಲ?
ನಿಮ್ಮ ಪ್ರಕಾರ ಯಾಕೆ ಹೋಗ್ಲಿಲ್ಲ ಸರ್?
ನೀವು ಕೇಳ್ಬೇಕಲ್ಲ ಅವ್ರನ್ನ.
ನಿಮ್ಮ ಪ್ರಕಾರ
ಅಲ್ಲಿ ನೀವು ಕೇಳ್ಬೇಕು ಅದಕ್ಕೆ. ಈಗ ಅವ್ರ ಉತ್ತರ ನಾವು ಉತ್ತರ ನಮಗೆ ಗುರುತಿಲ್ಲ, ಉತ್ತರ ನಮಗೆ ಗುರುತಿಲ್ಲ, ನಾವು ನಿಮಗೆ ಕೇಳಿ ಅವ್ರು ಕೇಳ್ರಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಕೇಳ್ರಿ, ನಡ್ಡಾ ಸಾಹೇಬ್ರು ಎಲ್ಲರಿಗೂ ಕೇಳ್ರಿ. BJP ಎಲ್ಲ ಹೀರಾ ಹೀರಿ ಇರ್ತಕ್ಕಂಥ ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿ ಎಲ್ಲ BJP ಮುಖಂಡರುಗಳಿದ್ದಾರೆ, ಇವ್ರು ಯಾಕೆ ಹೋಗ್ಲಿಲ್ಲ ಮತ್ತೆ ಉದ್ಘಾಟನೆಗೆ?
ಎಲ್ಲರ ಆಹ್ವಾನ ಇತ್ತು, ಎಲ್ಲ ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ಸಾಹುಕಾರಗಳು ಬಂದಿದ್ದರು. ಮತ್ತು ಇವ್ರು ಯಾಕೆ ಹೋಗಲಿಲ್ಲ? ಉದ್ದೇಶ ಏನು?